ಸಾಲು. ಏವಂ ವಿಧಃ ಪರೋ ವಿಷ್ಣುರವ್ಯಾಕ್ಷೀ ಪುರುಷೋತ್ತಮ ತಮಹಂ ಸರ್ವದಾ ವಂದೇ ಶ್ರೀನಿಕೇತಂ ಪರಂ ಹರಿಂ. ತುಂಬಾ ಮುಕ್ತಾಯದ ಮಾತು ಮತ್ತು ಅದನ್ನ ಮುಕ್ತಾಯ ಮಾಡುವ ರೀತಿಯಲ್ಲೂ ಆ ಸರೆಂಡರ್ನೆಸ್, ಶರಣಾಗತಿ ಅನ್ನುವುದನ್ನ ಅತ್ಯಂತ ಸುಂದರವಾಗಿ ಸಂಗ್ರಹಿಸಿದ್ದಾರೆ. ಏವಂ ವಿಧಃ ಪರೋ ವಿಷ್ಣು. ಏವಂ ವಿಧಃ ಅಂದ್ರೆ ಹಿಂದೆ ಹೇಳಿದ ರೀತಿಯ ಅವನು ಆದಿದೇವ, ದೇವತೆಗಳ ಪತಿ, ರಾಕ್ಷಸರ ಕೊನೆಗಾಣಿಸುವಿಕೆ, ಅವನಲ್ಲಿ ಗುಣ ಅಜ್ಞಾನಾದಿಗಳನ್ನು ನಾಶ ಮಾಡುವವ, ಹಿರಿಯರು ಕಿರಿಯರು ಅನಿಸಿಕೊಂಡ ಎಲ್ಲ ದೇವತೆಗಳಿಗೆ ಆಶ್ರಯ, ಹುಟ್ಟದವ, ಎಲ್ಲವನ್ನು ಹುಟ್ಟಿಸುವವ, ಎಲ್ಲ ರಾಕ್ಷಸರನ್ನ ಎಲ್ಲಾ ರೀತಿಯಿಂದಲೂ ಗೆದ್ದವ, ಬ್ರಹ್ಮಾದಿ ದೇವತೆಗಳಿಂದ ಪೂಜೆಗೊಂಡವ, ಗರುಡನ ಮೇಲೆ ನೆಲೆಸಿ ವೇದಗಳಿಗೆ ಕಾಣುವವ, ರಮೆಯ ಅತ್ಯಂತ ಮೆಚ್ಚಿನವ, ಯುದ್ಧದಲ್ಲಿ ಗೆದ್ದು ಸಜ್ಜನರಿಗೆ ಆಸರೆಯಾಗಿ ನಿಂತವ, ಎಲ್ಲ ವಸ್ತುಗಳು ಯಾವುದೋ ಒಂದಕ್ಕೆ ಕಾರಣವಾದರೆ ಆ ಎಲ್ಲ ಕಾರಣಗಳಿಗೂ ಕಾರಣ ನೆನೆಸಿ ಈಗ ತಾನೇ ಉದಿಸಿದ ನೇಸರನ ಮೈಬಣ್ಣದಿಂದ ಕಂಗೊಳಿಸುವವ, ಇಂದಿರೆಯ ಮನಸ್ಸಿಗೆ ಅವಳ ಇಷ್ಟಕ್ಕೆ ಕಡೆಗಣ್ಣುಗಳಿಗೆ ರಸವತ್ತಾದ ರುಚಿಯಾದ ನೋಟವನ್ನ ತುಂಬಿದವ, ನಮಗೆಲ್ಲರಿಗೂ ಇಷ್ಟವಾದ ಕಾರ್ಯಗಳನ್ನ ಮಾಡುವುದರಲ್ಲೇ ಆಸಕ್ತಿ ತೋರುವ ಪೂರ್ಣನಾದ ಪಾಪಗಳ ಪರಿಹಾರಕನಾದ ನಾರಾಯಣನಿಗೆ ನನ್ನ ನಮನ ಅನ್ನೋದನ್ನ ಏವಂ ವಿಧಃ ಈ ರೀತಿಯಾಗಿ ವಿಷ್ಣು ಪರಹ ವಿಷವನ್ನ, ಸಂಸಾರದ ವಿಷವನ್ನ ಕಳೆಯುವವ. ವಿಷ್ಣು ಅನ್ನುವ ಶಬ್ದ ಒಬ್ಬ ವ್ಯಕ್ತಿಯನ್ನ ಹೇಳುವುದಲ್ಲ, ಅದು ತತ್ವದ ಗುಣ. ಅದು ವಿಷ್ಣು ಅನ್ನುವ ಶಬ್ದಕ್ಕರ್ಥ ಸಂಸಾರದ ವಿಷವನ್ನ ಕಳೆಯುವ. ಅವನು ಯಾರಾದ್ರೂ ಅವನು ವಿಷ್ಣು. ನಾವು ಹೇಗೆ ಯೋಚನೆ ಮಾಡ್ತೇವೆ ಅಂದ್ರೆ ಅವನ ಹೆಸರು ವಿಷ್ಣು ಆದ್ರಿಂದಾಗಿ ಅವನು ನಮ್ ದೇವರು ಅಂತ. ಶಾಸ್ತ್ರ ಯಾವತ್ತೂ ಕೂಡ ಒಂದು ರೂಢನಾಮದಿಂದ ವಸ್ತುವನ್ನ ಗುರುತಿಸುವುದಿಲ್ಲ, ಬಹಳ ಕಮ್ಮಿ ಇರುತ್ತೆ ತೀರಾ ಅಪರೂಪಕ್ಕೆ. ಆದ್ರೆ ಅದು ಗುಣದಿಂದಲೇನೆ. ಯಾನಿ ನಾಮಾನಿ ಗೌಣಾನಿ ವಿಖ್ಯಾತಾನಿ ಮಹಾತ್ಮನ ಋಷಿಭಿ ಪರಿಗೀತಾನಿ ತಾನಿ ವಕ್ಷ್ಯಾಮಿ ಭೂತಯೇ. ಭೂತಿ ಅಂದ್ರೆ ಬೆಳವಣಿಗೆ, ಭೂತಿ ಅಂದ್ರೆ ಸಂಪತ್ತು, ಭೂತಿ ಅಂದ್ರೆ ಉನ್ನತಿಕೆ. ಆ ಉನ್ನತಿಕೆಯನ್ನ ಅಂತರಂಗದಿಂದ ಸಾಧಿಸುವುದಕ್ಕಾಗಿ ಈ ಗುಣಗಳಿಂದ ಕೂಡಿದ ನಾಮಗಳ ಪರಿಚಯವನ್ನ ಋಷಿಗಳು ಆಡಿ ಕೊಂಡಾಡಿದ್ದನ್ನ, ಹಾಡಿ ಕುಣಿದಾಡಿದ್ದನ್ನ ನಾನು ನಿಮ್ಮ ಮುಂದೆ ನಿರೂಪಿಸ್ತಾ ಇದ್ದೇನೆ ಅಂತ ವಿಷ್ಣು ಸಹಸ್ರನಾಮದಲ್ಲಿ ಹೇಳಿದ್ದನ್ನೇ ವಿಷ್ಣು ಶಬ್ದವನ್ನೇ ಇಟ್ಟುಕೊಂಡು ವಿಷ್ಣು ಹರ ಪರಹ ವಿಷ್ಣು ಈ ರೀತಿಯಾಗಿ ಸ್ತುತಿಗಳಿಂದ ಸ್ತುತಿ ಅಂದ್ರೇನು? ಸ್ಥಿತಸ್ಯ ಗುಣಾನುಚಿಂತನಂ ಸ್ತುತಿ. ಇಲ್ಲದೇ ಇರುವುದನ್ನು ಹೇಳಿದ್ರೆ ಅದು ಸ್ತುತಿ ಆಗುದೇ ಇಲ್ಲ. ಸ್ತುತಿ ಶಬ್ದಕ್ಕೆ ಅರ್ಥ ಇಲ್ಲ. ನಮ್ಮಲ್ಲಿ ಇವತ್ತು ಆ ರೀತಿಯಾದ ಒಂದು ಇಲ್ಲದೇ ಇದ್ರೂ ಹೊಗಳಿ ಕಾರ್ಯ ಸಾಧನೆ ಮಾಡುವುದು ಅನ್ನುವ ಒಂದು ಪ್ರಯೋಗ ಆಗಿ ಹೊಗಳಿಕೆ ಅಂದ್ರೆ ಅದು ಇಲ್ಲದೆ ಇರುವುದನ್ನು ಹೇಳುವುದೇ ಅಂತ ಆಗ್ಬಿಟ್ಟಿದೆ. ಅದು ಸ್ಟೇಜ್ ಮೇಲಂತೂ ಎಲ್ರಿಗೂ ಗೊತ್ತಿರುತ್ತೆ, ಎಲ್ಲ ಅಸಂಬದ್ಧವೇ ಮಾತಾಡ್ತಿದ್ದಾರೆ ಅಂತ. ಆದ್ರೂ ಎಲ್ಲರೂ ಅದಕ್ಕೆ ಚಪ್ಪಾಳೆ ತಟ್ತಾರೆ. ಎಲ್ಲ ವ್ಯಕ್ತಿಗಳಿಗೂ ಅಂತದ್ದೇ ಹೊಗಳಿಕೆಗಳೇ ಇಷ್ಟ ಆಗುತ್ತೆ. ಕೆಲವರಲ್ಲಿ ಇದೆ, ಗುಣಗಳೇ ಇಲ್ಲ ಅಂತ ನಾನು ಹೇಳಲ್ಲ. ಆದ್ರೆ ಯಾರು ನಿಜವಾಗಿ ಗುಣಗಳಿಂದ ಕೂಡಿರ್ತಾನೋ ಅವನದನ್ನ ಪ್ರಕಟಪಡಿಸುವುದಕ್ಕೆ ಒಪ್ಪಿಕೊಳ್ಳುವುದಿಲ್ಲ, ಅವನಿಗೆ ಅದರ ಖುಷಿ ಆಗುದಿಲ್ಲ. ಏನೋ ಜನರಿಗೆ ಒಂದು ಮಾತು ಹೇಳಿ ಅವರಲ್ಲಿ ಒಂದು ಅಭಿಪ್ರಾಯ ಮೂಡಿಸ್ಲಿಕ್ಕೋಸ್ಕರ ಹೇಳಿದ್ರೆ ತಪ್ಪಲ್ಲ. ಆದ್ರೆ ತನ್ನ ಬಗ್ಗೆ ತಾನೇ ಹೇಳ್ಕೊಳ್ಳುದು ತೀರಾ ಅಸಹ್ಯ. ತಾನೇ ಹೇಳ್ಕೊಳ್ಳಿಕ್ ಆಗುದಿಲ್ಲ ಅಂತ ಇನ್ನೊಬ್ಬರ ಹತ್ರ ಹೇಳಿಸುದು ಇನ್ನೂ ಅಸಹ್ಯ. ಅವ್ರಿಗೆ ಹೇಳ್ಬೇಕು ಅಂತ ಅನಿಸಿ ಅವ್ರು ಹೇಳಿದ್ರೆ ಅದು ಮಾತ್ರ ಗುಣ. ಆ ರೀತಿಯಾದ ಗುಣಗಳಿಂದ ತುಂಬಿಕೊಂಡಿರುವ ವಿಷವನ್ನ, ಸಂಸಾರದ ವಿಷವನ್ನ ಕಳೆಯುವ ಪುರುಷೋತ್ತಮ ಅವ್ಯಾತ್, ಪರಮ ಪುರುಷನಾದಂತಹ ಚರ ಅಚರ ಪುರುಷಗಳ ಒಡೆಯನಾದಂತಹ ಪುರುಷೋತ್ತಮ ಅವ್ಯಾತ್ ರಕ್ಷಿಸಲಿ. ತಮಹಂ ಸರ್ವದಾ ವಂದೇ ಶ್ರೀನಿಕೇತಂ ಪರಂ ಹರಿಂ. ತಂ ಅಂತಹ ಗುಣಗಳ ಗಡಣವೆನಿಸಿದ ನಾರಾಯಣನ ಪದತಲವನ್ನ ಸರ್ವದಾ ಎಂದಿಗೂ ಒಂದೇ ಶ್ರೀನಿಕೇತಂ. ಶ್ರೀನಿಕೇತ ಅಂತನ್ನೋದು, ನಿಕೇತ ಅಂದ್ರೆ ಮನೆ, ಶ್ರೀ ಲಕ್ಷ್ಮಿಯನ್ನೇ ತನ್ನ ಮನೆಯನ್ನಾಗಿಸಿ, ಮನದನ್ನೆಯನ್ನೇ ತನ್ನ ಮನೆಯನ್ನಾಗಿಸಿ, ಎಲ್ಲರಿಗಿಂತ ಹಾಗಂತ ಹೇಳಿ ಮನೆಯಾಗಿಸಿಕೊಂಡ ಅಂದ್ರೆ ಔದಾಸೀನ್ಯ ಅಥವಾ ನಿರುದ್ಯೋಗದ ಒದ್ದಾಟದಿಂದ ಅಂತಲ್ಲ. ಅವಳಿಗೆ ನಾರಾಯಣ ಮನೆಯಲ್ಲಿದ್ರೆ, ತನ್ನ ಆಸರೆಯಲ್ಲಿದ್ರೆ ತುಂಬಾ ಖುಷಿಯಾಗತ್ತೆ, ತನಗೊಂದು ಭಾಗ್ಯ ಸಿಕ್ಕಿತು ಅಂತ ಅವಳು ಸಂತೋಷ ಪಡ್ತಾಳೆ. ಅಂತಹ ಶ್ರೀನಿಕೇತಂ. ಶ್ರೀ ಅಂದ್ರೆ ತುಂಬಾ ಅರ್ಥ ಇದೆ. ಶ್ರೀ ಅಂದ್ರೆ ನಮ್ಮ ಎಲ್ಲ ಇಂದ್ರಿಯಗಳು, ನಮ್ಮ ಎಲ್ಲ ಇಂದ್ರಿಯಗಳಿಗೆ ಮನೆಯಾಗದವನು, ಆಹಾರವಾಗುವವನು. ಅಂದ್ರೆ ಕಣ್ಣಿಗೆ ರೂಪದಿಂದ ಸಂತೋಷ ಕೊಡ್ತಾನೆ, ಕಿವಿಗೆ ಗುಣಗಾನದಿಂದ ಸಂತೋಷ ಕೊಡ್ತಾನೆ, ನಾಲಿಗೆಗೆ ಉತ್ತಮವಾದ ನಾಮಗಳನ್ನು ಉಚ್ಚರಿಸಿದ್ರಿಂದ ಪುಣ್ಯ ಕೊಟ್ಟು ಸಂತೋಷ ಪಡಿಸ್ತಾನೆ, ಮುಟ್ಟಿ ಭಗವಂತನ ನಿವೇದನೆಯನ್ನ ಮೆಚ್ಚುವಂತಹ ರೀತಿಯ ಖುಷಿ ಕೊಡ್ತಾನೆ, ನಾಲಿಗೆಗೆ ನಿವೇದಿಸಿದ ಅನ್ನವನ್ನ ತಿನ್ನುವುದರ ಮೂಲಕ ಸಂತೋಷವನ್ನು ನೀಡ್ತಾನೆ. ಹೀಗೆ ಎಲ್ಲಾ ಶ್ರೀಗಳಿಗೂ ನಿಕೇತ, ಎಲ್ಲಾ ಶ್ರೀಗಳಿಗೂ, ಶ್ರೀ ಅಂದ್ರೆ ಇಂದ್ರಿಯಗಳು, ಮನಸ್ಸಿಗಂತೂ ಅನನ್ಯವಾದ ಶಕ್ತಿಯನ್ನ, ಅನನ್ಯವಾದ ಉಪಾಸನೆಯ ಮೊತ್ತವನ್ನ ತುಂಬಿಸಿ ಕೊಡ್ತಾನೆ. ಆದ್ರಿಂದಾಗಿ ಅವನನ್ನ ಶ್ರೀನಿಕೇತ ಅಂತ ಕರೆದು, ಅಂತಹ ಶ್ರೀನಿಕೇತಂ ಪರಂ ಹರಿಂ, ಶ್ರೇಷ್ಠನಾದ, ಶ್ರೇಷ್ಠ ಪದವಿಯಲ್ಲಿರುವ, ಪರ ಅನ್ನುವ ಶಬ್ದ ಎತ್ತರ ಅಂತ ಒಂದು ಅರ್ಥ, ಪಾಲಿಸಿ ರಮಿಸುತ್ತಾನೆ ಅಂದ್ರೆ ಒಂದು ತರ ತಾಯಿಯ ಸ್ವಭಾವ. ಪರ ಅಂತಂದ್ರೆ ಪಾತಿ ರಮಯತೆ, ಪಾಲಿಸುತ್ತಾನೆ, ಸಂತೋಷವನ್ನು ಪಡಿಸುತ್ತಾನೆ, ಆದ್ರಿಂದ ಅವನಿಗೆ ಪರ. ಆ ರೀತಿ ಪಾಲಿಸುವುದರಲ್ಲಿ ಅತ್ಯಂತ ಪರನಾದವನಾದ್ರಿಂದ ಅವನನ್ನ ಪರ ಅಂತ ಕರೆದ್ರು. ಹರಿ, ಪರಿಹರಿಸುವವನು ಹರ ಆಗ್ತಾನೆ, ಹರತೀತಿ ಹರಹ. ಆದ್ರೆ ಅತಿಶಯೇನ ಪರಿಹರತಿ ಇತಿ ಹರಿಹಿ. ಹಾಗಾಗಿ ಪರಂ ಹರಿಂ ಶ್ರೀನಿಕೇತಂ ಸರ್ವದಾ ತಂ ಅಹಂ ವಂದೇ, ಎಲ್ಲ ಕಾಲದಲ್ಲೂ ಅವನ ನೆನಪು ನನ್ನನ್ನ ಕಾಡುತ್ತೆ, ನಾನು ವಂದಿಸುತ್ತೇನೆ, ಅಭಿವಾದನೆ ಬಾಯ್ಬಿಟ್ಟು ಮಾಡ್ತೇನೆ, ಮೈಯನ್ನ ಹದವಾಗಿ ಅವನಿಗಾಗಿ ನೆಲದಲ್ಲಿ ಹಾಸುತ್ತೇನೆ. ಆದ್ರಿಂದಾಗಿ ಅಂಥವನನ್ನು ವದಿ ಅಭಿವಾದನ ಸ್ತುತ್ಯೋ, ಬಾಯಿ ಬಿಟ್ಟು ಸ್ತೋತ್ರ ಮಾಡುವುದು ಮತ್ತು ಶರೀರವನ್ನ ಚೆಲ್ಲಿ ನಮಸ್ಕರಿಸುವುದು, ಅಡ್ಡ ಬೀಳುವುದು ಅಂತ ಹೇಳ್ತಾರೆ. ಅವನನ್ನ ಶ್ರೀನಿಕೇತ ಅಂತ ಚಿಂತಿಸುವುದೇ ಮನಸ್ಸಿನ ನಿಯಂತ್ರಣಕ್ಕೆ. ಶ್ರೀ ಅಂದ್ರೆ ಅತ್ಯಂತ ದೊಡ್ಡ ಸಂಪತ್ತು ಅಂತ. ಇಡೀ ನಮ್ಮ ಮನುಷ್ಯನ ಶರೀರದಲ್ಲಿ ಶನೈ ಶನೈರುಪರಮೇತ್, ಒಂದೇ ದಿವಸಕ್ಕೆ ಅದನ್ನ ಹೀಗ್ ಮಾಡಿ ಹಾಗೆ ಕಂಟ್ರೋಲ್ ತರ್ತೇನೆ ಅಂತ ನಾವು ಹೊರಗಿನ ಯಂತ್ರಗಳನ್ನ ಸ್ವಿಚ್ ಹಾಕಿ ಆನ್ ಮಾಡಿ ಆಫ್ ಮಾಡಿತ್ತ ಹಾಗೆ ಇದನ್ನ ನಿಯಂತ್ರಿಸ್ಲಿಕ್ಕಾಗಲ್ಲ. ಯಾಕಂದ್ರೆ ಇದಕ್ಕೆ ಜೀವದ ಸಂಬಂಧದ ಜೊತೆಗಿದ್ದು ಜೀವಕ್ಕೆ ಅತ್ಯಂತ ಅನಿವಾರ್ಯವಾದ ಕಾರ್ಯಭಾರಗಳಲ್ಲಿ ತನ್ನನ್ನು ತೊಡಗಿಸಿಕೊಂಡು ಅನೇಕ ರೀತಿಯ ವಿಷಯಗಳನ್ನ ತನ್ನ ಮೊತ್ತದಲ್ಲಿ ತುಂಬಿಸಿಕೊಂಡು ಕೆಲಸ ಮಾಡುವಂಥದ್ದಾದ್ರಿಂದ ಅದು ಹಂತ ಹಂತವಾಗಿ ಮನಸ್ಸನ್ನ ನಿಯಂತ್ರಣಕ್ಕೆ ತರಬೇಕಾದದ್ದು. ಆದ್ರೆ ಈ ಅನೇಕ ರೀತಿಯ ಮಾತುಗಳಿವೆ, ಹೆಚ್ಚು ಕಮ್ಮಿ ಅದು ಮಗುವಿನ ಹಾಗೆ ನಿರಂತರ ಪ್ರಯತ್ನದಿಂದ ಆಗುವಂಥದ್ದು ಅಂತ ಒಂದು. ಅಂದ್ರೆ ಅದನ್ನೇ ಕೃಷ್ಣ ಅಭ್ಯಾಸ ಅಂತ ಹೇಳಿದ್ದು. ನಿರಂತರ ಅಭ್ಯಾಸ ಮಾನಸಿಕವಾಗಿ ಒಳ್ಳೆಯ ವಿಚಾರಗಳನ್ನ ತುಂಬಿಕೊಳ್ಳುವುದಷ್ಟೇ ಅಲ್ಲದೆ ದೈಹಿಕವಾಗಿ ಅನೇಕ ಕಾರ್ಯಚಟುವಟಿಕೆಗಳಲ್ಲಿ ಯಾವ ಕಾರ್ಯದಿಂದಾಗಿ ಭಗವಂತನ ಕೆಲಸಕ್ಕೆ ಅದು ಅನುಕೂಲಕರವೋ, ಯಾವ ಕೆಲಸದಿಂದ ಸುಮ್ಮನೆ ಓಡ್ತೇನೆ, ಬರ್ತೇನೆ, ನಿಲ್ತೇನೆ, ಕುಣಿತೇನೆ ಅಂದ್ರೆ ದೇಹ ಮನಸ್ಸು ಡೈವರ್ಟ್ ಆಗುತ್ತೆ ದೇಹದ ಚಟುವಟಿಕೆಯಿಂದ. ಆದ್ರೆ ಮತ್ತೆ ಆ ಹಳೆಯದನ್ನೇ ವಾಪಸ್ ತಗೊಂಡ್ ಬರುತ್ತೆ. ಯಾಕಂದ್ರೆ ಆ ಯಾವ ದೇಹದ ಚಟುವಟಿಕೆಯಲ್ಲಿ ನಾವು ತೊಡಗಿದೆವೋ ಆ ಚಟುವಟಿಕೆ 2 ದಿವಸ ಆದ್ಮೇಲೆ ಬೋರ್ ಆಗುತ್ತೆ, ಅಥವಾ ಅದರಲ್ಲಿ ಯಾವುದೇ ರೀತಿಯ ಆಹಾರ ಸಿಗುದಿಲ್ಲ ಮನಸ್ಸಿಗಾಗ್ಲಿ ದೇಹಕ್ಕಾಗ್ಲಿ. ದೇಹಕ್ಕೆ ಸಿಕ್ಕಿದ್ರು ಕೂಡ ತಾತ್ಕಾಲಿಕವಾದ ಆಯಾಸ ಬಿಟ್ರೆ ಅದರಲ್ಲಿ ತೊಡಗ್ಲಿಕ್ಕೆ ನಾಳೆಗೂ ಬೇಕಾದ ಯಾವುದೋ ಒಂದು ರುಚಿಯಾದ ವಿಷಯ ಸಿಗುದಿಲ್ಲ. ಯಾವ ಚಟುವಟಿಕೆಯಿಂದ ನಾವು ನಾಳೆಗೆ ಮತ್ತಷ್ಟು ಆಹಾರ ಸಿಗುತ್ತೋ ಅಂಥ ಚಟುವಟಿಕೆಯಲ್ಲಿ ತೊಡಗಿದ್ರೆ, ಅದರಲ್ಲಿ ನಮ್ಮನ್ನ ನಾವು ತೊಡಗಿಸಿಕೊಂಡ್ರೆ ಆವಾಗ ಹದವಾಗಿ ಮನಸ್ಸು ಒಪ್ಪಿಕೊಳ್ಳಿಕ್ಕೆ ಸಿದ್ಧವಾಗುವ ಆಹಾರ ಕೊಡ್ಬೇಕು, ಒಪ್ಪಿಕೊಳ್ಳಿಕ್ಕೆ ಅನುಕೂಲಕರವಾದ ವಿಷಯವನ್ನ ತೆರೆದಿಡಬೇಕು. ಹೊಸ್ತು ಹೊಸ್ತು ಅಂತ ಎಷ್ಟು ಸಲ ಬಯಸಿದ್ರು ಅದಕ್ಕೆ ಹೊಸ್ತು ಇದೆ, ಇದರಲ್ಲಿ ಏನೋ ಒಂದು ಹೊಸದಿದೆ ಅನ್ನುವ ಕಡೆಗೆ ಮನಸ್ಸು ತಿರುಗಬೇಕು. 4 ದಿವಸ ಯಾವ್ದೋ ಕ್ಲಬ್ಬು, ಯಾವ್ದೋ ಪಬ್ಬು, ಯಾವ್ದೋ ಒಂದು ಮಿತ್ರಕೂಟ ಅಂತ ನಾವು ಎಷ್ಟೋ ದಿವಸ ಹೋದ್ರು ಒಂದು ವರ್ಷ ತಡಿಬಹುದು, 2 ವರ್ಷ ತಡಿಬಹುದು, ಮತ್ತೆ ಅದಕ್ಕೆ ಇದ್ರಲ್ಲಿ ಏನು ಸ್ವಾರಸ್ಯ ಇಲ್ಲ ಅಂತ ಅನಿಸ್ಲಿಕ್ಕೆ ಶುರುವಾಗುತ್ತೆ. ಯಾವುದು ಶಾಶ್ವತವಾದ ತತ್ವದ ಕಡೆಗೆ ಮನಸ್ಸು ಸಾಗ್ಲಿಕ್ಕೆ ಸಾಧ್ಯವೋ ಅಂತ ವಿಷಯಗಳಲ್ಲಿ ಮನಸ್ಸನ್ನು ಜಾರುವಂತೆ ಮಾಡಿದ್ರೆ ಅದು ಹದವಾಗಿ ನಿಧಾನವಾಗಿ ಅದು ಬಂತು ಅನ್ನೋಷ್ಟರಲ್ಲಿ ಮತ್ತೆ ಕೈ ಕೊಡುತ್ತೆ. ಅದು ಮತ್ತೆ ನಿರಂತರ ಪ್ರಯತ್ನ. ಅದು ಒಂದ್ ದಿವಸ ಬಂದಾಯ್ತು, ಇನ್ಯಾವತ್ತೂ ಕೂಡ ಮತ್ತೆ ಮನಸ್ಸು ಎಲ್ಲೂ ಜಾರ್ಲಿಕ್ಕಿಲ್ಲ, ಹೇಳಲಿಕ್ಕಿಲ್ಲ. ಮನಸ್ಸು ಜಾರ್ತಾನೇ ಇರುತ್ತೆ, ಅದ್ರ ಜಾರುವುದೇ ಸ್ವಭಾವ. ಎತ್ತುವುದೇ ನಮ್ ಕೆಲ್ಸ. ಎತ್ತುವುದನ್ನ ಎಷ್ಟ್ ಸಲ ಎತ್ತುದು ಅಂತ ಅಮ್ಮ ಅಕಸ್ಮಾತ್ ನಮ್ಮನ್ನ ಮಗುವಾಗಿದ್ದಾಗ ನಾವು ಮಾಡಿದ ತರಲೆಗಳನ್ನ 2-3 ಸರ್ತಿ ಸಹಿಸಿಕೊಳ್ಳದೆ ಬಿಟ್ಬಿಟ್ಟಿದ್ರೆ ಇವತ್ತು ನಾವು ನಡೀತಿರ್ಲಿಲ್ಲ, ಮಾತಾಡ್ತಿರ್ಲಿಲ್ಲ, ಅದು ಏನು ಮಾಡ್ಲಿಕ್ಕೆ ಆಗ್ತಿರ್ಲಿಲ್ಲ. ಎಷ್ಟು ಸರ್ತಿ, ಎಷ್ಟು ತಾಳ್ಮೆಯಿಂದ, ಎಷ್ಟು ವರ್ಷಗಳ ಕಾಲ ಆ ಮಗುವಿನ ಎಲ್ಲಾ ತರದ ಚರ್ಯಗಳನ್ನ ತನ್ನ ವೈಯಕ್ತಿಕ ಹಿತಾಸಕ್ತಿ ಅನ್ನುವ ಹಾಗೆ ನೋಡ್ಕೊಂಡಿರ್ತಾಳೆ. ನಮ್ಗೆ ಅದ್ಯಾವುದು ನೆನಪಿಲ್ಲ. ಆದ್ರಿಂದಾಗಿ ಅವ್ರು ಈಗ ಯಾವ್ದಾದ್ರು ಒಂದು ನಮ್ಮ ನಿರ್ಧಾರಕ್ಕೆ ವಿರುದ್ಧವಾಗಿ ಮಾತಾಡಿದ್ರು ಒಂದು ಒಂದೇ ಕಾರಣಕ್ಕೆ ಅವರನ್ನು ನಾವು ಅತ್ಯಂತ ದೂರ ಇಡುವ ಅಥವಾ ಅವರಿಗೆ ನಾವು ಸೆಟ್ ಆಗುದಿಲ್ಲ ಅನ್ನುವ ರೀತಿಯ ಚಿಂತನೆಗಳಿಗೆ ನಮ್ಮನ್ನ ಒಡ್ಡುತ್ತೇವೆ. ಖಂಡಿತ ಅದು ಆ ಭಾವನೆ ಬರುವುದನ್ನ ನಾನು ತಪ್ಪು ಅಂತ ಹೇಳುವುದಿಲ್ಲ. ಆದ್ರೆ ಆ ಸ್ಥಿತಿಯನ್ನು ನಾವು ದಾಟಿ ಬಂದಿದ್ದೇವೆ ಅನ್ನೋದು ಅವರು ನಮಗಾಗಿ ಎಷ್ಟೋ ಬೆಲೆ ತೆರಲಾರದ ಕಾಲವನ್ನ ಕೊಟ್ಟಿದ್ದಾರೆ, ಸಂಪತ್ತನ್ನು ಇಟ್ಟಿದ್ದಾರೆ, ವ್ಯವಸ್ಥೆಯನ್ನು ಒಪ್ಕೊಂಡಿದ್ದಾರೆ ಅನ್ನೋದು ನಮಗೆ ನೆನಪಿರಬೇಕು ಅನ್ನೋದು ಅಷ್ಟೇ ತಾತ್ಪರ್ಯ. ಹಾಗಾಗಿ ಭಗವಂತ ಆ ರೀತಿ ನಮಗೆ ತಂದೆಯಂತೆ ತಾಯಿಯಂತೆ ಪ್ರತಿಕ್ಷಣವೂ ನಮ್ಮನ್ನ ನೋಡಿಕೊಳ್ಳುತ್ತಾನೆ ಅನ್ನೋದು ನಮಗೆ ಮನಸ್ಸಿಗೆ ಬಂದಾಗ ಮನಸ್ಸಿಗೆ ಆ ಕಡೆಯ ಹಾಯುವಿಕೆ ಸಹಜವಾಗಿ ಹುಟ್ಟತ್ತೆ. ಅದರಿಂದಾಗಿ ಅದು ನಿಧಾನಕ್ಕೆ ನಿಯಂತ್ರಣಕ್ಕೆ ಬರುತ್ತೆ ಅಂತ ಹೇಳ್ಬೋದು. ಹೌದು, ತಪ್ಪಿಲ್ಲದ ನಿಂದನೆ ಸಹಿಸಿಕೊಳ್ಳುವುದು ಕಷ್ಟ. ಹಾಗೆ ಸಹಿಸಿಕೊಳ್ಳುವುದ್ರಿಂದನೇ ಬೇಗ ಇಷ್ಟಾರ್ಥ ಸಿದ್ಧಿಯೂ ಆಗುದು. ನಮ್ಗೆ ತಪ್ಪಿಲ್ಲದೆ ಸಹಿಸಿಕೊಳ್ಳುವುದು ಅನ್ನೋದು ಪ್ರತಿಕ್ರಿಯಿಸಿ ಅದಕ್ಕೆ ಪರಿಹಾರ ಕಂಡ್ಕೊಳ್ಳಿಕ್ ಸಾಧ್ಯ ಆಗತ್ತೆ, ಅದು ಬದಲಾಗತ್ತೆ ಅಂತಂದಾಗ ಪ್ರತಿಕ್ರಿಯೆ ಕೊಡುವುದು ಒಳ್ಳೇದು. ಇಲ್ಲ ಅಂದ್ರೆ ಅದನ್ನೇ ಒಂದು ತಪಸ್ಸಾಗಿ ನಾವು ನಿನ್ನೆ ಒಂದು ಯೋಚನೆ ಮಾಡ್ತಾ ಇದ್ದೆ.
ಏನು ಅಂದ್ರೆ, ಕದ್ರಿ ರಾಘವೇಂದ್ರ ಆಚಾರ್ಯರು ಅಂತ ನಿಮ್ಗೆಲ್ಲ ಹೆಚ್ಚು ಗೊತ್ತಿರ್ಲಿಕ್ಕಿಲ್ಲ, ಆದ್ರೆ ತುಂಬಾ ದೊಡ್ಡ ಸಾಧಕ ಮನುಷ್ಯ. ಲೇಖನ ಆಗ್ಲಿ, ಉಪನ್ಯಾಸಗಳಾಗ್ಲಿ, ತುಂಬಾ ತುಂಬಾ ಪ್ರಾಮಾಣಿಕವಾಗಿ ಯಾವುದೇ ಒಂದು ವ್ಯಕ್ತಿ, ಅವನಿಗೆ ಯಾರೇ ಆಗಿರ್ಬೋದು, ಅವರಿಗೆ ತನಗೆ ಶಾಸ್ತ್ರ ತಿಳಿಬೇಕು ಅಂತಿದ್ರೆ ಅಷ್ಟು ಪ್ರೀತಿಯಿಂದ ಅವನಿಗೆ ಉಪದೇಶ ಮಾಡ್ತಾ ಇದ್ದವರು. ಅವರು ವೈಯಕ್ತಿಕವಾಗಿ ಅನೇಕ ಸರ್ತಿ ಅನೇಕ ಕಡೆಗಳಲ್ಲಿ ತಪ್ಪೇ ಇಲ್ಲದೆ ಅವರು ತುಂಬಾ ಸಾರ್ವಜನಿಕ ಸಭೆಗಳಲ್ಲಿ ಅವಮಾನಿತರಾಗಿದ್ರು. ಆದ್ರೆ ಇಡೀ ಜೀವನದಲ್ಲಿ ಒಂದೇ ಒಂದ್ ದಿವಸ ತನ್ನ ಉಪನ್ಯಾಸದಲ್ಲಿ ಅಥವಾ ತನ್ನ ಬರವಣಿಗೆಯಲ್ಲಿ ಅಥವಾ ತನ್ನ ಅಕ್ಕಪಕ್ಕದವರ ಜೊತೆಗಿನ ಹರಟೆಯಲ್ಲೂ ಕೂಡ ತನಗಾದ ಅವಮಾನವನ್ನು ಉಲ್ಲೇಖಿಸಿ ನನಗೆ ಹೀಗಾಯ್ತು ಅಂತ ಅವ್ರು ಹೇಳ್ತಿರ್ಲಿಲ್ಲ. ಅವ್ರಿಗೆ ಎಷ್ಟು ಬೇಕಾದ್ರೂ ಅದನ್ನ ವಾಪಸ್ಸು ಸಾಧಿಸುವಷ್ಟು ಶಕ್ತಿಯೂ ಇತ್ತು, ಅದಕ್ಕೆ ಪ್ರತಿಯಾಗಿ ಉತ್ತರಿಸುವಂತಹ ಬಲವೂ ಇತ್ತು, ಅಧಿಕಾರವೂ ಇತ್ತು. ಆದ್ರೆ ಅದನ್ನು ಯಾವುದನ್ನು ಬಳಸದೆ ದೇವರ ಬಗ್ಗೆ ಯಾರಾದ್ರೂ ತಪ್ಪು ಮಾತಾಡಿದ್ರೆ, ಶಾಸ್ತ್ರದ ಬಗ್ಗೆ ಯಾವತ್ತಾದ್ರೂ ಎಡವಟ್ಟು ಮಾತಾಡಿದ್ರೆ, ಅಥವಾ ಯಾರಿಗಾದ್ರೂ ಕಾರಣ ಇಲ್ಲದೆ ಹಾನಿ ಮಾಡುವಂತ, ಇನ್ನೊಬ್ಬರಿಗೆ ತೊಂದರೆ ಮಾಡುವಂತ ಚಿಕ್ಕ ಮಗು ಇರ್ಬೋದು ಬೇಕಿದ್ರೆ, ಅದು ಸಣ್ಣ ಮಗುವಿಗೆ ಯಾರಾದ್ರೂ ಕಾರಣ ಇಲ್ಲದೆ ತೊಂದರೆ ಮಾಡಿದ್ರೆ ಸಿಕ್ಕಾಪಟ್ಟೆ ಸಿಟ್ಟು ಮಾಡ್ಕೋತಿದ್ರು. ಅವರ ಸಿಟ್ಟು ಅಂದ್ರೆ ಕೆಂಡಾಮಂಡಲ. ಆದ್ರೆ ಅದು ಮರು ದಿವಸ ಮರ್ತೆ ಹೋಗಿರ್ತಿತ್ತು. ಆದ್ರೆ ತನಗೆ ಎಷ್ಟೇ ಹಿಂಸೆ ಆದಾಗ್ಲೂ, ತನಗೆ ಎಷ್ಟೇ ಅವಮಾನ ಆದಾಗ್ಲೂ, ಒಂದೇ ಒಂದ್ ದಿವಸ ತನಗೆ ಹತ್ತಿರದವ್ರ ಹತ್ರನೂ ಕೂಡ ಅವರು ಅದರ ಬಗ್ಗೆ ಚರ್ಚೆ ಮಾಡ್ತಿರ್ಲಿಲ್ಲ ಅಥವಾ ಅದನ್ನ ಹಂಚಿಕೊಳ್ಳದೆ ನುಂಗಿಕೊಳ್ತಾ ಇದ್ರು ಅನ್ನೋದು ಅವರ ಈ ಇವತ್ತು ಎಷ್ಟೋ ಜನ ಅವರಿಂದ ತಾವು ಉದ್ಧೃತರಾಗಿದ್ದೇವೆ. ಯಾರೋ ಒಂದು ವರ್ಗದವರಲ್ಲ, ಎಲ್ಲಾ ವರ್ಗದವರು. ವಿಶೇಷವಾಗಿ ಅನೇಕ ಜನ ಸಾಧಕ ಸಾಧಕಿಯರಿಗೆ ಅವರು ಉಪದೇಶ ಮಾಡಿ ಅಥವಾ ಅದರಿಂದ ಸಾಧನೆಗೆ ಬೇಕಾದ ಮೈಲಿಗಲ್ಲುಗಳನ್ನ ತೋರಿಸಿಕೊಟ್ಟು ಅವರ ಜೀವನಕ್ಕೆ ಬೆಳಕಾಗಿದ್ರು. ಅದು ಒಂದು ನೆನಪಿಗೆ ಬಂತು ಅನ್ನೋ ದೃಷ್ಟಿಯಿಂದ ತಪ್ಪಿಲ್ಲದೆ ಸಹಿಸಿಕೊಳ್ಳುವುದು ಕಷ್ಟ ಅನ್ನೋದು ಸತ್ಯ. ಆದ್ರೆ ಸಹಿಸಿಕೊಳ್ಳುವುದ್ರಿಂದ ಆಗುವ ಲಾಭ ಅತ್ಯಂತ ದೊಡ್ಡ ಫಲ ಆಗುತ್ತೆ. ಆ ದೃಷ್ಟಿಯಲ್ಲಿ ಭಗವಂತನ ಪಾದ ಬುಡಕ್ಕೆ ಅದನ್ನು ಒಪ್ಪಿಸಿ ಬಿಟ್ರೆ ಅವನು ನೋಡ್ಕೊಳ್ತಾನೆ, ಅದು ಅವನ ಕೆಲಸ. ಏನಾಗ್ಬೇಕಿತ್ತು ಅನ್ನೋದು ನಾವು ಈಗ ತಪ್ಪಿಲ್ಲ ಅಂತ ಅನ್ನಿಸ್ಬೋದು, ಅಥವಾ ಹಿಂದೆ ಯಾವತ್ತೂ ನಾವು ತಪ್ಪಿಲ್ಲದೆ ಒಬ್ಬ ವ್ಯಕ್ತಿಯನ್ನು ನಿಂದಿಸಿದ್ದರ ಪರಿಣಾಮ ತಪ್ಪಿಲ್ಲದೆ ನಾವು ನಿಂದೆಗೊಳಗಾಗುವಂತಹ ಫಲವಾಗಿ ಪಡೆಯುವುದಂತೂ ಅಸಾಧ್ಯ ಏನಲ್ಲ. ಕರ್ಮ ರಿಟರ್ನ್ ಅನ್ನೋದು ಯಾವತ್ತಿಗೂ ಅದು ಸಮಾನ. ಈ ಹಿನ್ನೆಲೆಯಲ್ಲಿ ಎಲ್ಲಾ ಗುಣಗಳಿಂದ ತುಂಬಿದ ವಿಷವನ್ನ ಕಳೆಯುವ ಪರಮ ಪುರುಷನಾಗಿ ಕ್ಷರ ಅಕ್ಷರಗಳಿಂದ ಮೀರಿ ನಿಂತ ಲಕ್ಷ್ಮಿಗೆ ತನ್ನಲ್ಲಿ ಆಸರೆಯನ್ನಿತ್ತು ಎಲ್ಲವನ್ನು ಮೀರಿ ಪಾಪಗಳನ್ನು ಪರಿಹರಿಸುವ ನಾರಾಯಣನಿಗೆ ಸರ್ವದಾ ಯಾವಾಗಲೂ ಒಂದೇ ನಮಸ್ಕರಿಸುತ್ತೇನೆ. ಅದನ್ನೇ ಆಚಾರ್ಯರ ಕನ್ನಡದ ಕನ್ನಡಿಯಲ್ಲಿ ಇಂಥ ಗುಣಗಳ ನಿಲಯ ಎಲ್ಲರಿಂದಲೂ ಹಿರಿಯ ಪರಮ ಪುರುಷನು ವಿಷ್ಣು ನಮ್ಮ ಕಾಪಾಡಲಿ, ಅಂಥ ಪುರುಷೋತ್ತಮಗೆ ಸಿರಿಯ ಸಿರಿಯ ನೆದೆಯಲಿ ಹೊತ್ತ ಶ್ರೀಹರಿಗೆ ಸರ್ವದಾ ನನ್ನ ನಮನಂ ಅಂತ ಅನುವಾದ ಮಾಡಿದ ಸಾಲು. ಇಷ್ಟು ಇವತ್ತಿನ ಈ ಚಿಂತನೆಯಲ್ಲಿ. ಮತ್ತೆ ನಾಳೆ ಅದರ ಮುಂದುವರಿದ ಭಾಗವನ್ನು ನೋಡೋಣ. ಶ್ರೀ ಹರಿಪ್ರಿಯತಾಂ ಶ್ರೀಕೃಷ್ಣ ಅರ್ಪಣಮಸ್ತು.